ಓಂ ಶಾಂತಿ. ದಿನಾಂಕ 27/3/2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಸತ್ಯವನ್ನು ತಿಳಿಸುವವರು ಒಬ್ಬರೇ ತಂದೆ ಆಗಿದ್ದಾರೆ. ಆದ್ದರಿಂದ ತಂದೆಯಿಂದಲೇ ಕೇಳಿ, ಮನುಷ್ಯರಿಂದ ಅಲ್ಲ. ಒಬ್ಬ ತಂದೆಯಿಂದ ಕೇಳುವವರೇ ಜ್ಞಾನಿಯಾಗಿದ್ದಾರೆ. ಸತ್ಯವನ್ನು ತಿಳಿಸುವವರು ಒಬ್ಬರೇ ತಂದೆ ಆಗಿದ್ದಾರೆ. ಆದ್ದರಿಂದ ತಂದೆಯಿಂದಲೇ ಕೇಳಿ, ಮನುಷ್ಯರಿಂದ ಅಲ್ಲ. ಒಬ್ಬ ತಂದೆಯಿಂದ ಕೇಳುವವರೇ ಜ್ಞಾನಿಯಾಗಿದ್ದಾರೆ. ಪ್ರಶ್ನೆ: ಯಾವ ಆತ್ಮಗಳು ನಮ್ಮ ದೇವತಾ ಮನೆತನದವರಾಗಿರುತ್ತಾರೆಯೋ ಅವರ ಮುಖ್ಯ ಲಕ್ಷಣಗಳು ಏನಾಗಿರುತ್ತವೆ? ಯಾವ ಆತ್ಮಗಳು ನಮ್ಮ ದೇವತಾ ಮನೆತನದವರಾಗಿರುತ್ತಾರೆಯೋ ಅವರ ಮುಖ್ಯ ಲಕ್ಷಣಗಳು ಏನಾಗಿರುತ್ತವೆ? ಉತ್ತರ: ಅವರುಗಳಿಗೆ ಈ ಜ್ಞಾನ ಬಹಳ ಚೆನ್ನಾಗಿ ಹಾಗೂ ಮಧುರ ಎನಿಸುತ್ತದೆ. ಅವರು ಮನುಷ್ಯ ಮತವನ್ನು ಬಿಟ್ಟು ಈಶ್ವರ್ಯ ಮತದಂತೆ ನಡೆಯಲು ತೊಡಗುತ್ತಾರೆ. ಶ್ರೀಮತದಿಂದಲೇ ನಾವು ಶ್ರೇಷ್ಠರಾಗುತ್ತೇವೆ ಎಂಬುದು ಅವರ ಬುದ್ಧಿಯಲ್ಲಿ ಬರುತ್ತದೆ. ಈಗ ಈ ಪುರುಷೋತ್ತಮ ಸಂಗಮಯುಗ ನಡೆಯುತ್ತಿದೆ. ನಾವೇ ಉತ್ತಮ ಪುರುಷರಾಗಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ಆತ್ಮಾಭಿಮಾನಿ ಭವ. ದೇಹದ ಅಭಿಮಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ. ಇದನ್ನು ಸಹ ತಿಳಿದಿದ್ದೀರಿ, ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಬ್ರಹ್ಮತತ್ವಕ್ಕೆ ಪರಮಾತ್ಮ ಎನ್ನಲಾಗುವುದಿಲ್ಲ. ಬ್ರಹ್ಮರವರ 84 ಜನ್ಮಗಳ ಕಥೆಯನ್ನು ನೀವು ತಿಳಿದುಕೊಂಡಿದ್ದೀರಿ. ಇದು ಅವರ ಅಂತಿಮ ಜನ್ಮವಾಗಿದೆ. ಇವರಲ್ಲಿಯೇ ನಾನು ಬರಬೇಕಾಗುತ್ತದೆ. ಅವರೇ ಪೂರ್ಣ 84 ಜನ್ಮವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೇ ತಿಳಿಸುತ್ತೇನೆ. ನೀವು 84 ಜನ್ಮಗಳನ್ನು ತಿಳಿದಿರಲಿಲ್ಲ. ನಾನೇ ನಿಮಗೆ ತಿಳಿಸುತ್ತೇನೆ. ಮೊಟ್ಟ ಮೊದಲು ನೀವು ಈ ದೇವತೆ ಆಗಿದ್ದೀರಿ. ಪುನಃ ಈಗ ಈ ದೇವತೆ ಆಗಲು ಪುರುಷಾರ್ಥ ಮಾಡಬೇಕು. ಪುನರ್ಜನ್ಮವಂತೂ ಮೊದಲ ಜನ್ಮದಿಂದಲೇ ಶುರುವಾಗುತ್ತದೆ. ಈಗ ತಂದೆ ಹೇಳುತ್ತಾರೆ, ನಾನೇನು ನಿಮಗೆ ತಿಳಿಸುತ್ತೇನೆಯೋ ಅದು ರೈಟ್ ಆಗಿದೆ. ಬಾಕಿ ನೀವು ಏನೆಲ್ಲವನ್ನು ಕೇಳಿದ್ದೀರೋ ಅದು ರಾಂಗ್ ಆಗಿದೆ. ನನಗೆ ಟ್ರೂತ್ ಎಂದು ಹೇಳುತ್ತಾರೆ, ಸತ್ಯವನ್ನು ನುಡಿಯುವವನು. ನಾನು ಸತ್ಯ ಧರ್ಮದ ಸ್ಥಾಪನೆ ಮಾಡಲು ಬರುತ್ತೇನೆ. ಹೇಳಲಾಗುತ್ತದೆ, ಸತ್ಯತೆ ಅಂತೂ ಕುಳಿತುಕೊಂಡಿದ್ದರೂ ನರ್ತನ ಮಾಡುತ್ತದೆ. ಅಂದರೆ ಸತ್ಯವಾಗಿದ್ದರೆ ಖುಷಿಯಲ್ಲಿ ನರ್ತನ ಮಾಡಿ. ಇದು ಜ್ಞಾನದ ನೃತ್ಯ ಆಗಿದೆ. ಆ ಜನರು ಶ್ರೀಕೃಷ್ಣನಿಗೆ ಕೊಳಲನ್ನು ನುಡಿಸಿದ, ರಾಸ್ ಮಾಡಿದ ಎಂದು ತೋರಿಸುತ್ತಾರೆ. ಅವರು ಸತ್ಯಖಂಡದ ಮಾಲೀಕನಾಗಿದ್ದಾರೆ. ಆದರೆ ಇವರನ್ನು ಮಾಡಿದವರು ಯಾರು? ಸತ್ಯಖಂಡದ ಸ್ಥಾಪನೆ ಮಾಡುವವರು ಯಾರು?
ಅದು ಸತ್ಯಖಂಡ ಆಗಿದೆ, ಇದು ಸುಳ್ಳಿನ ಖಂಡ ಆಗಿದೆ. ಭಾರತ ಸತ್ಯಖಂಡ ಆಗಿತ್ತು. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು ಆ ಸಮಯ ಬೇರೆ ಯಾವುದೇ ಖಂಡವೂ ಇರಲಿಲ್ಲ. ಸ್ವರ್ಗ ಎಲ್ಲಿದೆ ಎಂಬುದು ಮನುಷ್ಯರಿಗೆ ತಿಳಿದಿಲ್ಲ. ಯಾರಾದರೂ ಸತ್ತರೆ ಸ್ವರ್ಗವಾಸಿ ಆದರು ಎಂದು ಹೇಳುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ಉಲ್ಟಾ ನೇತು ಹಾಕಿಕೊಂಡಿದ್ದೀರಿ, ಮಾಯೆಯ ಅಧೀನರಾಗಿದ್ದೀರಿ. ಈಗ ತಂದೆ ನಿಮ್ಮನ್ನು ಬಂದು ಸುಲ್ಟಾ ಮಾಡುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಭಕ್ತರುಗಳಿಗೆ ಭಕ್ತಿಯ ಫಲ ಕೊಡುವವರು ಭಗವಂತನಾಗಿದ್ದಾರೆ. ಈ ಸಮಯ ಎಲ್ಲರೂ ಭಕ್ತಿಯಲ್ಲಿದ್ದಾರೆ. ಯಾವುದೆಲ್ಲ ಶಾಸ್ತ್ರ ಇತ್ಯಾದಿ ಇದೆಯೋ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಈ ಗೀತೆ, ಹಾಡು ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಜ್ಞಾನ ಮಾರ್ಗದಲ್ಲಿ ಭಜನೆ ಇರುವುದಿಲ್ಲ. ನೀವು ತಿಳಿದಿದ್ದೀರಿ, ನಾವು ಶಬ್ದದಿಂದ ದೂರ ಹೋಗಬೇಕು, ಮರಳಿ ಹೋಗಬೇಕು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಬಾಯಿಂದ ಹೇ ಭಗವಂತ ಎಂದು ಎಂದಿಗೂ ಹೇಳಬಾರದು. ಇದು ಸಹ ಭಕ್ತಿ ಮಾರ್ಗವಾಗಿದೆ. ಕಲಿಯುಗದ ಅಂತ್ಯದವರೆಗೂ ಭಕ್ತಿ ಮಾರ್ಗ ನಡೆಯುತ್ತದೆ. ಈಗ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ಇಲ್ಲಿ ತಂದೆ ಬಂದು ಜ್ಞಾನದಿಂದ ನಿಮ್ಮನ್ನು ಉತ್ತಮ ಪುರುಷ ಮಾಡುತ್ತಾರೆ. ನೀವು ಒಬ್ಬ ಈಶ್ವರನ ಮತದಂತೆ ನಡೆಯಿರಿ. ಈಶ್ವರ ಏನನ್ನು ಹೇಳುತ್ತಾರೆಯೋ ಅದು ಸರಿಯಿದೆ. ಬಾಬಾರವರು ಮನುಷ್ಯನ ತನುವಿನಲ್ಲಿ ಬಂದು ತಿಳಿಸುತ್ತಾರೆ, ನೀವು ಎಷ್ಟು ಬುದ್ಧಿವಂತರಾಗಿದ್ದೀರಿ, ಈಗ ಎಷ್ಟೊಂದು ತಿಳುವಳಿಕೆ ಹೀನರಾಗಿದ್ದೀರಿ. ನೀವು ಸುವರ್ಣಯುಗದಲ್ಲಿದ್ದೀರಿ, ಈಗ ಕಬ್ಬಿಣ ಯುಗದಲ್ಲಿ ಬಂದಿದ್ದೀರಿ. ಇಲ್ಲಿಯವರು ಯಾರಾಗಿರುತ್ತಾರೆಯೋ ಅವರಿಗೆ ಈ ಜ್ಞಾನ ಬಹಳ ಚೆನ್ನಾಗಿ ಅನ್ನಿಸುತ್ತದೆ. ಇಲ್ಲಿಯವರಿಗೆ ಮಧುರವೆನಿಸುತ್ತದೆ. ಈ ಬಾಬಾ ಸ್ವಯಂ ಗೀತೆಯನ್ನು ಓದುತ್ತಿದ್ದರು. ಬಾಬಾ ಸಿಕ್ಕಿದರು ಅಂದ ಮೇಲೆ ಎಲ್ಲವನ್ನೂ ಬಿಟ್ಟು ಬಿಟ್ಟರು. ಬಹಳ ಗುರುಗಳನ್ನು ಮಾಡಿಕೊಂಡಿದ್ದರು. ತಂದೆ ಹೇಳಿದರು, ಇವರೆಲ್ಲರೂ ಭಕ್ತಿ ಮಾರ್ಗದ ಗುರುವಾಗಿದ್ದಾರೆ. ಜ್ಞಾನ ಮಾರ್ಗದ ಗುರು ನಾನೊಬ್ಬನೇ ಆಗಿದ್ದೇನೆ. ನನ್ನಿಂದ ಜ್ಞಾನವನ್ನು ಕೇಳಿದಾಗ ಅವರಿಗೆ ಜ್ಞಾನಿ ಎಂದು ಕರೆಯಲಾಗುತ್ತದೆ. ಉಳಿದಿರುವುದೆಲ್ಲವೂ ಭಕ್ತಿಯಾಗಿದೆ. ಶ್ರೀಮತವೇ ಶ್ರೇಷ್ಠವಾಗಿದೆ. ಉಳಿದಿರುವುದೆಲ್ಲವೂ ಮನುಷ್ಯನ ಮತ. ಇದು ಈಶ್ವರ್ಯ ಮತ ಆಗಿದೆ. ಅದು ರಾವಣನ ಮತ, ಇದು ಭಗವಂತನ ಮತ. ಭಗವಾನುವಾಚ, ನೀವು ಎಷ್ಟು ಮಹಾನ್ ಭಾಗ್ಯಶಾಲಿ ಆಗಿದ್ದೀರಿ. ಆದ್ದರಿಂದ ಈಗ ನಿಮ್ಮದು ವಜ್ರ ಸಮಾನ ಜನ್ಮವಾಗಿದೆ. ಉಂಗುರದ ಮಧ್ಯದಲ್ಲಿ ವಜ್ರವನ್ನು ಹಾಕುತ್ತಾರೆ. ಮಾಲೆಯ ಮೇಲೆ ಹೂವು ಇರುತ್ತದೆ. ಅನಂತರ ಜೋಡಿ ಮಣಿ. ಆದಂ ಬೀಬಿ ಎಂಬ ಹೆಸರೂ ಇದೆ. ಮಮ್ಮ ಬಾಬಾ ಎಂದು ನೀವು ಹೇಳುತ್ತೀರಿ. ಆದಿದೇವ ಮತ್ತು ಆದಿದೇವಿ ಇವರು ಸಂಗಮದವರಾಗಿದ್ದಾರೆ. ಸಂಗಮಯುಗವೇ ಎಲ್ಲದಕ್ಕಿಂತ ಉತ್ತಮವಾಗಿದೆ. ಇಲ್ಲಿಯೇ ಈ ರಾಜ್ಯದ ಸ್ಥಾಪನೆ ಆಗುತ್ತಿದೆ. ನೀವು ಮಕ್ಕಳು ಇಲ್ಲಿ 16 ಕಲಾ ಸಂಪೂರ್ಣರಾಗಬೇಕು. ತಂದೆ ಹಳೆಯ ಜಗತ್ತನ್ನು ಹೊಸದು ಮಾಡಲು ಬರುತ್ತಾರೆ. ಈ ಜಗತ್ತಿನ ಅವಧಿ ಎಷ್ಟು ಸಮಯ ಇದೆ? ಇದನ್ನು ಸಹ ನೀವು ಮಕ್ಕಳ ಹೊರತಾಗಿ ಯಾರೂ ತಿಳಿದಿಲ್ಲ. ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಇದೆಲ್ಲವೂ ಸುಳ್ಳಿನ ವಿಚಾರಗಳಾಗಿವೆ. ಸುಳ್ಳಿನ ಮಾಯೆ, ಸುಳ್ಳಿನ ಕಾಯೆ ಎನ್ನಲಾಗುತ್ತದೆ. ಸತ್ಯ ಸತ್ಯವಾಗಿರುವುದೇ ಹೊಸ ಜಗತ್ತಿನಲ್ಲಿ. ಇದು ಸುಳ್ಳಿನ ಖಂಡವಾಗಿದೆ. ಪುನಃ ಸುಳ್ಳಿನ ಖಂಡವನ್ನು ಸತ್ಯಖಂಡ ಮಾಡುವಂತಹದ್ದು ತಂದೆಯದ್ದೇ ಕೆಲಸವಾಗಿದೆ. ತಂದೆ ಹೇಳುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆಯಿರಿ. ಇದು ನಿಮ್ಮ ಅಪರಿಮಿತದ ವೈರಾಗ್ಯವಾಗಿದೆ. ಅವರಂತೂ ಕೇವಲ ಈ ಜಗತ್ತಿನಿಂದ ಮನೆ ಮಠವನ್ನು ಬಿಟ್ಟು ಕಾಡಿಗೆ ಹೊರಟು ಹೋಗುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಏಕೆ ಎಂಬ ಪ್ರಶ್ನೆ ಬರುವುದಿಲ್ಲ. ಇದಂತೂ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಈ ರೀತಿ ಎಲ್ಲ ಆಗುತ್ತದೆ ಎಂದು ನೀವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ. ಬೇರೆ ಯಾವುದೆಲ್ಲ ಧರ್ಮದವರಿದ್ದಾರೆ ಅವರು ಸ್ವರ್ಗಕ್ಕೆ ಬರಲು ಸಾಧ್ಯವಿಲ್ಲ. ಬೌದ್ಧಿ ಮನೆತನ, ಕ್ರಿಶ್ಚಿಯನ್ ಮನೆತನ ಯಾರೊಬ್ಬರೂ ಸ್ವರ್ಗಕ್ಕೆ ಬರುವುದಿಲ್ಲ. ಅವರು ಕಡೆಗೆ ಬರುತ್ತಾರೆ. ಮೊಟ್ಟ ಮೊದಲು ದೇವಿ ಮನೆತನ, ಅನಂತರ ಇಬ್ರಾಹಿಂ, ಬುದ್ಧ, ಕ್ರೈಸ್ತ ಬಂದು ತನ್ನ ಧರ್ಮ ಸ್ಥಾಪನೆ ಮಾಡುತ್ತಾರೆ. ಬಾಬಾರವರು ಪುರುಷೋತ್ತಮ ಸಂಗಮಯುಗದಲ್ಲಿ ಬಂದು ಈ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಯಾವುದೇ ಆತ್ಮ ಬಂದರೂ ಗರ್ಭದಲ್ಲಿಯೇ ಬರಬೇಕು. ಚಿಕ್ಕ ಮಗು ಸಹ ದೊಡ್ಡದಾಯಿತು. ಶಿವಬಾಬಾ ಅಂತೂ ಚಿಕ್ಕವರು ದೊಡ್ಡವರು ಆಗುವುದಿಲ್ಲ. ಅವರು ಗರ್ಭದಿಂದ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಬುದ್ಧನ ಆತ್ಮ ಪ್ರವೇಶ ಮಾಡಿತು. ಮೊದಲು ಬುದ್ಧ ಧರ್ಮವಂತೂ ಇರುವುದಿಲ್ಲ. ಖಂಡಿತ ಇಲ್ಲಿಯ ಯಾವುದೋ ಮನುಷ್ಯನಲ್ಲಿ ಪ್ರವೇಶ ಮಾಡುತ್ತದೆ. ನಂತರ ಗರ್ಭದಲ್ಲಂತೂ ಖಂಡಿತ ಬರುತ್ತದೆ. ಬೌದ್ಧ ಧರ್ಮವನ್ನು ಒಬ್ಬರೇ ಸ್ಥಾಪನೆ ಮಾಡಿದರು. ಅನಂತರ ಅವರ ಹಿಂದೆ ಬೇರೆಯವರು ಬರುತ್ತಾ ಹೋದರು. ನಂತರ ವೃದ್ಧಿಯಾಗುತ್ತಾ ಹೋಯಿತು. ಯಾವಾಗ ಲಕ್ಷಾಂತರ ಮಂದಿ ಆಗುತ್ತಾರೆ ಆಗ ನಂತರ ರಾಜ್ಯಭಾರ ನಡೆಯುತ್ತದೆ. ಬೌದ್ಧಿಯರದ್ದು ಸಹ ರಾಜ್ಯವಿತ್ತು.
ತಂದೆ ತಿಳಿಸುತ್ತಾರೆ, ಇವರೆಲ್ಲರೂ ಅನಂತರದಲ್ಲಿ ಬರುತ್ತಾರೆ. ಅವರಿಗೆ ಗುರು ಎನ್ನಲಾಗುವುದಿಲ್ಲ. ಗುರು ಒಬ್ಬರಿರುತ್ತಾರೆ. ಅವರಂತೂ ತನ್ನ ಧರ್ಮ ಸ್ಥಾಪನೆ ಮಾಡಿದ ನಂತರ ಕೆಳಗೆ ಬಂದು ಬಿಡುತ್ತಾರೆ. ತಂದೆ ಎಲ್ಲರನ್ನೂ ಮೇಲಕ್ಕೆ ಕಳುಹಿಸಿಕೊಟ್ಟಿದ್ದರು. ಅನಂತರ ಮುಕ್ತಿಧಾಮದಿಂದ ಒಬ್ಬೊಬ್ಬರಾಗಿ ಕೆಳಗೆ ಬರುತ್ತಾರೆ. ನೀವು ಸಹ ಜೀವನ್ಮುಕ್ತಿಯಿಂದ ಕೆಳಗೆ ಬರುತ್ತೀರಿ. ಅದೇ ರೀತಿ ಅವರು ನಂತರ ಮುಕ್ತಿಯಿಂದ ಕೆಳಗೆ ಬರುತ್ತಾರೆ. ಅವರ ಮಹಿಮೆ ಎಲ್ಲಿದೆ? ಜ್ಞಾನವಂತೂ ಆ ಸಮಯದಲ್ಲಿ ಪ್ರಾಯಲೋಪವಾಗುತ್ತದೆ. ತಂದೆ ಗತಿ ಸದ್ಗತಿಗಾಗಿ ಜ್ಞಾನವನ್ನು ಕೊಡುತ್ತಾರೆ. ಅವರು ಗರ್ಭದಲ್ಲಿ ಬರುವುದಿಲ್ಲ. ಇವರಲ್ಲಿ ಕುಳಿತಿದ್ದಾರೆ. ಇವರದ್ದು ಬೇರೆ ಹೆಸರಿಲ್ಲ. ಬೇರೆಯವರಿಗೆ ಶರೀರದ ಹೆಸರಿದೆ. ಇವರು ಪರಮ ಆತ್ಮನೇ ಆಗಿದ್ದಾರೆ. ಇವರು ಜ್ಞಾನದ ಸಾಗರನಾಗಿದ್ದಾರೆ. ಈ ಜ್ಞಾನ ಮೊದಲು ಆದಿ ಸನಾತನ ದೇವತಾ ಧರ್ಮದ ಆತ್ಮಗಳಿಗೆ ಸಿಗುತ್ತದೆ. ಏಕೆಂದರೆ ಅವರುಗಳಿಗೆಯೇ ಭಕ್ತಿಯ ಫಲ ಸಿಗಬೇಕು. ಭಕ್ತಿಯನ್ನು ನೀವೇ ಶುರು ಮಾಡುತ್ತೀರಿ. ನಿಮಗಷ್ಟೇ ಫಲ ಕೊಡುತ್ತೇನೆ. ಉಳಿದಿರುವುದೆಲ್ಲ ಬೈಪ್ಲಾಟ್ಸ್ ವಿಭಜನೆ ಆಗಿದೆ. ಅವರು 84 ಜನ್ಮವನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ದೇಹಿ ಅಭಿಮಾನಿಯಾಗಿ. ಅಲ್ಲಿಯೂ ಸಹ ತಿಳಿಯುತ್ತಾರೆ, ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ. ದುಃಖದ ವಿಚಾರವಿಲ್ಲ, ವಿಕಾರಗಳ ಮಾತಿಲ್ಲ. ರಾವಣ ರಾಜ್ಯದಲ್ಲಿ ವಿಕಾರ ಇರುತ್ತದೆ. ಅದು ನಿರ್ವಿಕಾರಿ ಜಗತ್ತಾಗಿದೆ. ನೀವು ತಿಳಿಸಿಕೊಡುತ್ತೀರಿ, ಆದರೂ ಸಹ ಒಪ್ಪಿಕೊಳ್ಳುವುದಿಲ್ಲ. ಕಲ್ಪದ ಮೊದಲು ಯಾರು ಒಪ್ಪಿಕೊಳ್ಳುತ್ತಾರೆ ಅವರು ಪದವಿಯನ್ನು ಪಡೆಯುತ್ತಾರೆ. ಯಾರು ಒಪ್ಪಿಕೊಳ್ಳುವುದಿಲ್ಲ ಅವರು ಪಡೆಯುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರ, ಸುಖ, ಶಾಂತಿಯಲ್ಲಿರುತ್ತಾರೆ. 21 ಜನ್ಮಗಳಿಗಾಗಿ ಎಲ್ಲರ ಮನೋಕಾಮನೆಗಳು ಪೂರ್ಣವಾಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಕಾಮನೆಯಿಲ್ಲ. ದವಸ, ಧಾನ್ಯ ಇತ್ಯಾದಿ ಎಲ್ಲವೂ ಅಪಾರವಾಗಿ ಸಿಗುತ್ತದೆ. ಮೊದಲು ಈ ಬಾಂಬೆಯೂ ಇರಲಿಲ್ಲ. ದೇವತೆಗಳು ಉಪ್ಪು ನೀರಿನ ಬಳಿಯ ಜಮೀನಿನಲ್ಲಿ ಇರುವುದಿಲ್ಲ. ಸಿಹಿಯಾದ ನೀರಿನ ನದಿಗಳು ಎಲ್ಲಿರುತ್ತವೆಯೋ ಅಲ್ಲಿ ದೇವತೆಗಳು ಇರುತ್ತಿದ್ದರು. ಕಡಿಮೆ ಮಂದಿ ಮನುಷ್ಯರಿದ್ದರು. ಒಬ್ಬೊಬ್ಬರಿಗೂ ಬಹಳ ಜಮೀನು ಇರುತ್ತದೆ. ಒಂದು ಹಿಡಿ ಅವಲಕ್ಕಿ ಕೊಟ್ಟಿದ್ದಕ್ಕೆ ಸುಧಾಮನಿಗೆ ಮಹಲ್ ಸಿಕ್ಕಿತು ಎಂದು ತೋರಿಸುತ್ತಾರೆ. ಮನುಷ್ಯರು ಈಶ್ವರಾರ್ಥವಾಗಿ ದಾನ ಪುಣ್ಯವನ್ನು ಮಾಡುತ್ತಾರೆ.
ಈಗ ಅವರೇನಾದರೂ ಬಿಕಾರಿಯಾಗಿದ್ದಾರೆಯೇ? ಈಶ್ವರನಂತೂ ದಾತನಾಗಿದ್ದಾರೆ. ಈಶ್ವರ ಮುಂದಿನ ಜನ್ಮದಲ್ಲಿ ಬಹಳಷ್ಟು ಕೊಡುತ್ತಾನೆಂದು ತಿಳಿಯುತ್ತಾರೆ. ನೀವು ಎರಡು ಇಡಿಯಷ್ಟು ಕೊಡುತ್ತೀರಿ. ಹೊಸ ಜಗತ್ತಿನಲ್ಲಿ ಬಹಳಷ್ಟು ತೆಗೆದುಕೊಳ್ಳುತ್ತೀರಿ. ಎಲ್ಲರಿಗೂ ಶಿಕ್ಷಣ ಸಿಗಲಿ ಎಂದು ನೀವು ಖರ್ಚು ಮಾಡಿ ಸೇವಾ ಕೇಂದ್ರ ಮುಂತಾದವನ್ನು ಕಟ್ಟುತ್ತೀರಿ. ತನ್ನ ಧನವನ್ನು ಖರ್ಚು ಮಾಡುತ್ತೀರಿ. ಅನಂತರ ರಾಜ್ಯವನ್ನೂ ಸಹ ನೀವೇ ತೆಗೆದುಕೊಳ್ಳುತ್ತೀರಿ. ನಾನೇ ನಿಮಗೆ ನನ್ನ ಪರಿಚಯ ಕೊಡುತ್ತೇನೆಂದು ತಂದೆ ಹೇಳುತ್ತಾರೆ. ನನ್ನ ಪರಿಚಯ ಬೇರೆ ಯಾರಿಗೂ ಇಲ್ಲ. ನಾನು ಯಾರದ್ದೇ ತನುವಿನಲ್ಲಿ ಬರುವುದಿಲ್ಲ. ನಾನು ಬರುವುದು ಒಂದು ಬಾರಿ. ಅದುವೇ ಪತಿತ ಜಗತ್ತನ್ನು ಪರಿವರ್ತನೆ ಮಾಡಬೇಕಿರುವಾಗ. ನಾನು ಪತಿತ ಪಾವನನೇ ಆಗಿದ್ದೇನೆ. ನನ್ನ ಪಾತ್ರ ಇರುವುದೇ ಸಂಗಮಯುಗದಲ್ಲಿ. ಅದುವೇ ಸರಿಯಾದ ಸಮಯದಲ್ಲಿ ಬರುತ್ತೇನೆ. ಶಿವಬಾಬಾ ಯಾವಾಗ ಇವರಲ್ಲಿ ಬರುತ್ತಾರೆ ಎಂದೇನಾದರೂ ನಿಮಗೆ ತಿಳಿದಿತ್ತೇ? ಶ್ರೀಕೃಷ್ಣನ ತಿಥಿ, ತಾರೀಕು, ನಿಮಿಷ, ಗಳಿಗೆಯನ್ನು ಬರೆಯುತ್ತಾರೆ. ಇವರದ್ದು ಯಾವುದೇ ನಿಮಿಷ ಮುಂತಾದವನ್ನು ತೆಗೆಯಲು ಸಾಧ್ಯವಿಲ್ಲ. ಈ ಬ್ರಹ್ಮಾರವರು ಸಹ ತಿಳಿದಿರಲಿಲ್ಲ. ಯಾವಾಗ ಜ್ಞಾನವನ್ನು ತಿಳಿಸಿದರೋ ಆಗ ತಿಳಿಯಿತು. ಆಕರ್ಷಣೆಯಾಗುತ್ತದೆ. ಇವರಲ್ಲಂತೂ ತುಕ್ಕು ಹಿಡಿದಿತ್ತು. ಪರಮಪಿತ ಪರಮಾತ್ಮ ಪ್ರವೇಶ ಮಾಡಿದಾಗ ನಿಮಗೆ ಆಕರ್ಷಣೆಯಾಯಿತು ಹಾಗೂ ನೀವು ಓಡಿ ಬಂದಿರಿ. ನೀವು ಯಾವುದನ್ನೂ ಲೆಕ್ಕಿಸಲಿಲ್ಲ. ತಂದೆ ಹೇಳುತ್ತಾರೆಂದರೆ ನಾನಂತೂ ಸಂಪೂರ್ಣ ಪವಿತ್ರ ಆಗುತ್ತೇನೆ. ನೀವಾತ್ಮಗಳ ಮೇಲೆ ತುಕ್ಕು ಹಿಡಿದಿದೆ, ಈಗ ಅದನ್ನು ಹೇಗೆ ತೆಗೆಯುವುದು? ಡ್ರಾಮಾದಲ್ಲಿ ಎಲ್ಲ ಆತ್ಮಗಳಿಗೆ ತನ್ನ ತನ್ನ ಪಾತ್ರವೂ ಸಿಕ್ಕಿದೆ. ಇದು ಬಹಳ ಆಳವಾದ ವಿಚಾರ ಆಗಿದೆ. ಆತ್ಮ ಎಷ್ಟು ಚಿಕ್ಕದಾಗಿದೆ! ದಿವ್ಯ ದೃಷ್ಟಿಯ ಹೊರತಾಗಿ ಅದನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ತಂದೆ ಬಂದು ನಿಮಗೆ ಜ್ಞಾನದ ಮೂರನೆಯ ನೇತ್ರವನ್ನು ಕೊಡುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ತಂದೆ ನಾವಾತ್ಮಗಳಿಗಷ್ಟೇ ಓದಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಹಿಟ್ಟಿನಲ್ಲಿ ಉಪ್ಪಿನಷ್ಟು ಮಾತ್ರ ಜ್ಞಾನವಿದೆ. ಉದಾಹರಣೆಗೆ ಭಗವಾನುವಾಚ ಎಂಬ ಶಬ್ದವು ಸರಿಯಿದೆ. ಅನಂತರ ಶ್ರೀಕೃಷ್ಣ ಎಂದು ಹೇಳುವುದರಿಂದ ತಪ್ಪಾಗುತ್ತದೆ. ಮನ್ಮನಾಭವ ಎಂಬ ಶಬ್ದವೂ ಸರಿಯಿದೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಮಾಮೇಕಂ ಅಂದರೆ ನನ್ನೊಬ್ಬನನ್ನು ಎಂಬ ಶಬ್ದವು ಸರಿಯಿದೆ. ಇದು ಗೀತೆಯ ಯುಗವಾಗಿದೆ. ಭಗವಂತ ಈ ಸಮಯದಲ್ಲಿಯೇ ಈ ರಥದಲ್ಲಿ ಬರುತ್ತಾರೆ. ಅವರುಗಳು ಕುದುರೆಯ ಗಾಡಿಯಲ್ಲಿ ಶ್ರೀಕೃಷ್ಣ ಕುಳಿತಿದ್ದಾನೆಂದು ತೋರಿಸಿದ್ದಾರೆ. ಈಗ ಭಗವಂತನ ಈ ರಥವೆಲ್ಲಿ, ಎಲ್ಲಿಯ ಕುದುರೆ ಗಾಡಿ? ಏನನ್ನೂ ತಿಳಿಯುವುದಿಲ್ಲ.
ಇದು ಪಾರಲೌಕಿಕ ತಂದೆಯ ಮನೆಯಾಗಿದೆ. ತಂದೆ ಎಲ್ಲ ಆತ್ಮಗಳಿಗೆ 21 ಜನ್ಮಕ್ಕಾಗಿ ಆರೋಗ್ಯ, ಐಶ್ವರ್ಯ, ಸಂತೋಷವನ್ನು ಕೊಡುತ್ತಾರೆ. ಇದು ಸಹ ಅನಾದಿ ಅವಿನಾಶಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಯಾವಾಗ ಶುರು ಆಯಿತು ಹೇಳುವುದಕ್ಕೆ ಸಾಧ್ಯವಿಲ್ಲ. ಚಕ್ರವು ತಿರುಗುತ್ತಲೇ ಇರುತ್ತದೆ. ಈ ಸಂಗಮದ ಬಗ್ಗೆ ಅಂತೂ ಯಾರಿಗೂ ತಿಳಿದಿಲ್ಲ. ತಂದೆ ತಿಳಿಸುತ್ತಾರೆ, ಈ ಡ್ರಾಮಾ 5000 ವರ್ಷದ್ದಾಗಿದೆ. ಅರ್ಧದಲ್ಲಿ ಸೂರ್ಯವಂಶಿ, ಚಂದ್ರವಂಶಿ. ಅರ್ಧದಲ್ಲಿ ಅಂದರೆ 2500 ವರ್ಷದಲ್ಲಿ ಉಳಿದೆಲ್ಲ ಧರ್ಮ. ನೀವು ತಿಳಿದಿದ್ದೀರಿ, ಸತ್ಯಯುಗದಲ್ಲಿ ನಿರ್ವಿಕಾರಿ ಜಗತ್ತೇ ಇದೆ. ನೀವೀಗ ಯೋಗಬಲದಿಂದ ವಿಶ್ವದ ರಾಜ್ಯವನ್ನು ತೆಗೆದುಕೊಳ್ಳುತ್ತೀರಿ. ಕ್ರಿಶ್ಚಿಯನ್ ಜನರು ಸ್ವಯಂ ತಿಳಿಯುತ್ತಾರೆ, ನಮಗೆ ಯಾರೋ ಪ್ರೇರಣೆ ನೀಡುತ್ತಿದ್ದಾರೆ, ಯಾವುದರಿಂದ ನಾವು ವಿನಾಶಕ್ಕಾಗಿ ಇದೆಲ್ಲವನ್ನು ತಯಾರಿ ಮಾಡುತ್ತೇವೆ ಎನ್ನುತ್ತಾರೆ. ನಾವು ಅಂತಹ ಬಾಂಬ್ಸನ್ನು ತಯಾರಿ ಮಾಡುತ್ತೇವೆ, ಯಾವುದರಿಂದ ಒಂದು ಜಗತ್ತೇನು 10 ಜಗತ್ತನ್ನೇ ಸಮಾಪ್ತಿ ಮಾಡಲು ಸಾಧ್ಯವಿದೆ. ತಂದೆ ಹೇಳುತ್ತಾರೆ, ನಾನು ಸ್ವರ್ಗದ ಸ್ಥಾಪನೆ ಮಾಡಲು ಬಂದಿದ್ದೇನೆ, ಉಳಿದಂತೆ ವಿನಾಶವನ್ನಂತೂ ಇವರು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಪರಿಮಿತದ ವೈರಾಗಿಯಾಗಿ ಇದುವರೆಗೂ ಏನೆಲ್ಲವನ್ನು ಭಕ್ತಿಯಲ್ಲಿ ಓದಿದ್ದೀರಿ ಹಾಗೂ ಕೇಳಿದ್ದೀರಿ ಅದೆಲ್ಲವನ್ನು ಮರೆಯಬೇಕು. ಒಬ್ಬ ತಂದೆಯಿಂದ ಕೇಳಿಸಿಕೊಂಡು ಅವರ ಶ್ರೀಮತದಂತೆ ಸ್ವಯಂವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ತಂದೆ ಸಂಪೂರ್ಣ ಪವಿತ್ರ ಆಗಿದ್ದಾರೆ, ಅವರಲ್ಲಿ ಯಾವುದೇ ತುಕ್ಕು ಇಲ್ಲ, ಅದೇ ರೀತಿ ಪವಿತ್ರರಾಗಬೇಕು. ಡ್ರಾಮಾದ ಪ್ರತಿ ಪಾತ್ರಧಾರಿಯದ್ದು ನಿಖರವಾದ ಪಾತ್ರವಿದೆ. ಈ ಆಳವಾದ ರಹಸ್ಯವನ್ನು ತಿಳಿದುಕೊಂಡು ನಡೆಯಬೇಕು. ವರದಾನ: ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಡಬಲ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಶಕ್ತಿಶಾಲಿ ಆತ್ಮ ಆಗಿರಿ. ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಡಬಲ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಶಕ್ತಿಶಾಲಿ ಆತ್ಮ ಆಗಿರಿ. ಸರ್ವಶಕ್ತಿಗಳು ತಂದೆಯ ಆಸ್ತಿ ಮತ್ತು ವರದಾತನ ವರದಾನವಾಗಿದೆ. ತಂದೆ ಮತ್ತು ವರದಾನ ಈ ಡಬಲ್ ಸಂಬಂಧದಿಂದ ಪ್ರತಿಯೊಂದು ಮಕ್ಕಳಿಗೆ ಈ ಶ್ರೇಷ್ಠ ಪ್ರಾಪ್ತಿ ಜನ್ಮ ಪಡೆಯುತ್ತಲೇ ಇರುತ್ತದೆ. ಜನ್ಮ ಪಡೆಯುತ್ತಲೇ ತಂದೆ ಬಾಲಕರಿಂದ ಸರ್ವಶಕ್ತಿಗಳ ಮಾಲೀಕರನ್ನಾಗಿ ಮಾಡಿಬಿಡುತ್ತಾರೆ. ಜೊತೆ ಜೊತೆಗೆ ವರದಾತನ ಸಂಬಂಧದಿಂದ ಜನ್ಮ ಆಗುತ್ತಲೇ ಮಾಸ್ಟರ್ ಸರ್ವಶಕ್ತಿವಂತರನ್ನಾಗಿಸಿ ಸರ್ವಶಕ್ತಿಭವದ ವರದಾನವನ್ನು ಕೊಟ್ಟು ಬಿಡುತ್ತಾರೆ. ಅಂದ ಮೇಲೆ ಒಬ್ಬರ ಮೂಲಕ ಈ ಡಬಲ್ ಅಧಿಕಾರ ಸಿಗುವುದರಿಂದ ಸದಾ ಶಕ್ತಿಶಾಲಿ ಆಗುತ್ತೀರಿ. ಸ್ಲೋಗನ್: ದೇಹ ಮತ್ತು ದೇಹದ ಜೊತೆಗಿನ ಹಳೆಯ ಸ್ವಭಾವ, ಸಂಸ್ಕಾರ ಹಾಗೂ ನಿಶಕ್ತತೆಗಳಿಂದ ಭಿನ್ನರಾಗುವುದೇ ವಿದೇಹಿ ಆಗುವುದಾಗಿದೆ. ದೇಹ ಮತ್ತು ದೇಹದ ಜೊತೆಗಿನ ಹಳೆಯ ಸ್ವಭಾವ, ಸಂಸ್ಕಾರ ಹಾಗೂ ನಿಶಕ್ತತೆಗಳಿಂದ ಭಿನ್ನರಾಗುವುದೇ ವಿದೇಹಿ ಆಗುವುದಾಗಿದೆ.
ಓಂ ಶಾಂತಿ.